ನಂಬಿಕೆ ನಕ್ಷೆಗೆ ಚಾಲನೆಯನ್ನ ನೀಡಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ನಕ್ಷೆಯನ್ನ ಪಡೆಯೋದು ಹೇಗೆ? ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ನಕ್ಷೆ ಮಂಜೂರಾತಿ ವ್ಯವಸ್ಥೆಗಾಗಿ ನಂಬಿಕೆ ನಕ್ಷೆಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಚಾಲನೆ ನೀಡಿದರು. ನಂಬಿಕೆಯೊಂದಿಗೆ ಪರಿಶೀಲಿಸುವಂತಹ ವಿಧಾನದಲ್ಲಿ 50 ಇಂಟು 80 ಅಡಿ ಅಳತೆಯವರೆಗೆ ನಿವೇಶನದಲ್ಲಿ 4 ವಸತಿ ಘಟಕಗಳಿಗೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಕಟ್ಟಡ ನಕ್ಷೆಯನ್ನ ಮಂಜೂರಾತಿ ನೀಡಲು ಸರ್ಕಾರ ಅನುಮೋದನೆ ನೀಡಿದೆ. ಅನುಮತಿಗಳನ್ನು ಮಂಜೂರು ಮಾಡುವ ವ್ಯವಸ್ಥೆಯ ಬದಲಾಗಿ ಅನುಮತಿಗಳನ್ನು ಆಟೋಮೇಟೆಡ್ ಆನ್ಲೈನ್ ತಂತ್ರಾಂಶದ ಮೂಲಕ ನೋಂದಾಯಿತ ಇಂಜಿನಿಯರ್ಗಳಿಂದ ಮಾಡಿಸಿಕೊಳ್ಳುವ ಕಾರ್ಯವ್ಯವಸ್ಥೆಯನ್ನು ರೂಪಿಸಲಾಗಿದೆ. ಹಾಗಾದರೆ ಈ ನಕ್ಷೆಯನ್ನ ಪಡೆಯುವುದು ಹೇಗೆ? ಕಟ್ಟಡ ನಿರ್ಮಾಣದಾರರು ಕಟ್ಟಡ ನಕ್ಷೆ ಮಂಜೂರಾತಿಗಾಗಿ ಪಾಲಿಕೆಯ ವಿವಿಧ ಕಚೇರಿಗಳಿಗೆ ಭೇಟಿ ನೀಡುವ ಮೂಲಕ ಅವಶ್ಯಕತೆ ಇರುವುದಿಲ್ಲ. ಬಿಬಿಎಂಪಿಯಲ್ಲಿ ನೋಂದಾಯಿಸಲ್ಪಟ್ಟ ಇಂಜಿನಿಯರ್ ಅವರ ಮುಖಾಂತರ ನಿವೇಶನದ ದಾಖಲೆಗಳು ಹಾಗೆ ಕಟ್ಟಡ ನಕ್ಷೆಗಳನ್ನು ಬಿಬಿಎಂಪಿ ವೆಬ್ಸೈಟ್ಗೆ ಭೇಟಿಯನ್ನ ನೀಡಿ ಬಿಲ್ಡಿಂಗ್ ಪರ್ಮಿಷನ್ನ ಅಡಿಯಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ನಿವೇಶನ ಮಾಲೀಕತ್ವದ ದಾಖಲಾತಿಗಳು ಅಥವಾ ಖಾತಾ ದಾಖಲಾತಿಗಳು, ನಿವೇಶನದ ಮಾರ್ಗಸೂಚಿಯ ದರ, ನಿವೇಶನಕ್ಕಿರುವ ಸಂಪರ್ಕ ರಸ್ತೆ ಅಗಲ, ನಿವೇಶನದ ಹಾಲಿ ಸ್ಥಿತಿ ಇತ್ಯಾದಿ ಮಾಹಿತಿಗಳ ವಿವರಗಳನ್ನು ನಿಗದಿಪಡಿಸಲಾದ ಚೆಕ್ ಲಿಸ್ಟ್ನಲ್ಲಿ ನೋಂದಾಯಿತ ಇಂಜಿನಿಯರ್ ಅವರ ಆನ್ಲೈನ್ ತಂತ್ರಾಂಶದಲ್ಲಿ ಒದಗಿಸಬೇಕಾಗುತ್ತೆ. ನೋಂದಾಯಿತ ಅಭಿಯಂತರುಗಳು ಸಲ್ಲಿಸಿರುವಂತಹ ಅರ್ಜಿಯು ಕೆಎಸ್ಆರ್ಎಸ್ಎಸಿ ಅವರಿಗೆ ತಂತ್ರಾಂಶವನ್ನು ರವಾನಿಸಲಾಗುತ್ತೆ. ಪಾಲಿಕೆಯ ಆನ್ಲೈನ್ ತಂತ್ರಾಂಶವನ್ನು ಇವರಿಗೆ ತಂತ್ರಾಂಶದೊಂದಿಗೆ ಸಮನ್ವಯಗೊಳಿಸಿ ಜೋಡಿಸಲಾಗಿದ್ದು, ದತ್ತಾಂಶದ ಮಾಹಿತಿಯೊಂದಿಗೆ ಪರಿಶೀಲನೆ ಮಾಡಲಾಗುತ್ತೆ. ಅನಂತರ ಹೆರಿಟೇಜ್ ಕಟ್ಟಡಗಳಿಗೆ, ರೈಲ್ವೆ ಗಡಿ, ಮೆಟ್ರೋ ರೈಲ್ವೆ ಗಡಿ, ಅರಣ್ಯ ಗಡಿಗಳಿಗೆ ಅವಶ್ಯವಿರುವ ಬಫರ್ಗಳ ವಿವರಗಳನ್ನು ಸ್ವಯಂಚಾಲಿತವಾಗಿ ಕೆಎಸ್ಆರ್ಎಸ್ಎಸಿ ಅವರಿಂದ ನೀಡಲಾಗುತ್ತೆ. ಆನ್ಲೈನ್ ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡಲಾದ ಕಟ್ಟಡ ನಕ್ಷೆಗಳನ್ನು ವಲಯ ನಿಯಮಾವಳಿಗಳಿಗೆ ಅನುಗುಣವಾಗಿರುವ ಬಗ್ಗೆ ಸಾಫ್ಟ್ವೇರ್ನಲ್ಲಿ ಸ್ವಯಂಚಾಲಿತವಾಗಿ ಪರಿಶೀಲನೆಗೆ ಒಳಪಟ್ಟು ವಿವರವಾದಂತಹ ಪರಿಶೀಲನಾ ವರದಿಯನ್ನ ನೋಂದಾಯಿತ ಇಂಜಿನಿಯರ್ ರವಾನೆಯಾಗ್ತಾ ಇದ್ದಾರೆ. ತದನಂತರ ಶುಲ್ಕಗಳನ್ನು ಸಂದಾಯ ಮಾಡಲು ತಂತ್ರಾಂಶವು ಸ್ವಯಂಚಾಲಿತವಾಗಿ ಆಟೋಮೇಟೆಡ್ ಶುಲ್ಕ ಪಾವತಿ ತಿಳುವಳಿಕೆಯನ್ನ ಕಟ್ಟಡ ನಿರ್ಮಾಣದಾರರಿಗೆ ಹಾಗೆ ಇಂಜಿನಿಯರ್ಗೆ ರವಾನಿಸಲಾಗುತ್ತೆ. ಶುಲ್ಕಗಳನ್ನು ಅರ್ಜಿದಾರರು ಆನ್ಲೈನ್ ಪೇಮೆಂಟ್ ಗೇಟ್ವೇನ ಮುಖಾಂತರ ಪಾಲಿಕೆಗೆ ಸಂದಾಯ ಮಾಡಲು ಗರಿಷ್ಠ 45 ದಿನಗಳವರೆಗೆ ಅವಕಾಶವನ್ನು ನೀಡಲಾಗುತ್ತೆ. ಶುಲ್ಕವನ್ನು ಪಾವತಿಸಲಾದ ಕೂಡಲೇ ತಂತ್ರಾಂಶವು ತಾತ್ಕಾಲಿಕ ಕಟ್ಟಡ ಪರವಾನಗಿ ಹಾಗೆ ನಕ್ಷೆಗಳನ್ನು ಪಿಡಿಎಫ್ ರೂಪದಲ್ಲಿ ನೋಂದಾಯಿತ ಇಂಜಿನಿಯರ್ಗೆ ರವಾನಿಸಲಾಗುತ್ತೆ. ತಾತ್ಕಾಲಿಕ ಕಟ್ಟಡ ನಕ್ಷೆ ಅನುಮೋದನೆಯನ್ನ ನೋಂದಾಯಿತ ಇಂಜಿನಿಯರ್ ಡೌನ್ಲೋಡ್ ಮಾಡಿಕೊಂಡ ನಂತರ 15 ದಿನಗಳ ಒಳಗಾಗಿ ಪಾಲಿಕೆಯ ವಲಯ ವ್ಯವಸ್ಥೆಗೆ ಆ ಕಚೇರಿಗೆ ಯೋಜನಾ ಸಹಾಯಕ ನಿರ್ದೇಶಕರು, ಸಹಾಯಕ ಕಂದಾಯ ಅಧಿಕಾರಿ ಮತ್ತು ನಗರ ಯೋಜಕರು ಅಭಿಯಂತರರ ವರದಿಯನ್ನು ಆಧರಿಸಿ ಅಂತಿಮವಾಗಿ ಕಟ್ಟಡ ಪರವಾನಗಿ ಹಾಗೆ ನಕ್ಷೆಗಳಿಗೆ ಡಿಜಿಟಲ್ ಸಹಿಯೊಂದಿಗೆ ಮಂಜೂರಾತಿ ನಕ್ಷೆಯನ್ನ ನೀಡಬೇಕಾಗುತ್ತೆ. ಸ್ವಯಂಚಾಲಿತವಾಗಿ ಡಿಮಿಡ್ ಅಪ್ರೂವಲ್ ಆದ ನಂತರ ಸಂದರ್ಭಗಳಲ್ಲಿ ಅಂತಹ ಅಧಿಕಾರಿಗಳ ಕರ್ತವ್ಯ ಲೋಪದ ವಿರುದ್ಧ ಶಿಸ್ತಿನ ಕ್ರಮವನ್ನು ಕೈಗೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಈ ಮೂಲಕ ನಂಬಿಕೆ ನಕ್ಷೆ ಸಾರ್ವಜನಿಕರಿಗೆ ಕೂಡ ಲಭ್ಯ ಆಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.